ಆಯುರ್ವೇದದಲ್ಲಿ ಕಾಯಿಲೆಗಳನ್ನ ಬರದೇ ಇರೋ ಥರ ತಡೆಯೋದಿಕ್ಕೆ, ಪ್ರಿವೆನ್ಷನ್ ಮಾಡೋದಕ್ಕೆ ಏನು ಮಾಡಬೇಕು ಅಂತ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಸೊ ನಾವು ಪ್ರತಿದಿನ ಏನು ಮಾಡಬೇಕು, ಅದು ದಿನಚರ್ಯ, ರಾತ್ರಿ ಕಾಲ ಏನು ಮಾಡಬೇಕು, ಅದಾದ ನಂತರ ಋತುಚರ್ಯ ಅಂದರೆ ಪ್ರತಿಯೊಂದು ಸೀಸನ್ ಋತುಗಳು ಬದಲಾಗ್ತಾ ಇರುತ್ತೆ, ಆ ಬದಲಾವಣೆಗೆ ಅನುಸಾರವಾಗಿ ನಾವು ಏನು ಮಾಡಬೇಕು, ಇದನ್ನೆಲ್ಲ ತುಂಬ ವಿಸ್ತಾರವಾಗಿ ಹೇಳಿದ್ದಾರೆ. ಸೊ ಈಗ ನಾವು ದಿನಚರಿಯನ್ನು ನೋಡೋಣ. ಈ ದಿನಚರ್ಯ ಅನ್ನೋದು ನಾವು ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದೇಳಬೇಕು ಅಲ್ಲಿಂದ ಶುರುವಾಗುತ್ತೆ. ಪ್ರತಿದಿನ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು ಅಂತ ಹೇಳ್ತಾರೆ. ಬ್ರಾಹ್ಮಿ ಮುಹೂರ್ತ ಅಂದರೆ ಸುಮಾರು ಸೂರ್ಯೋದಯಕ್ಕೆ 2 ಮುಹೂರ್ತ ಮುಂಚೆ ಅಂತ. ಅಂದರೆ ಈಗ ಒಂದು 6:45, 6:30 ಸೂರ್ಯೋದಯ ಆಗುತ್ತೆ ಅಂದರೆ 5:30, 5:15 ಈ ಸಮಯದಲ್ಲಿ ನಾವು ಎದ್ಬಿಡ್ಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಆಲೋಚನಾ ಶಕ್ತಿ, ಬುದ್ಧಿ, ಧೀಶಕ್ತಿ ಇದೆಲ್ಲ ಚೆನ್ನಾಗಿ ಇರುತ್ತೆ. ಸೊ ಬೆಳಿಗ್ಗೆ ಎದ್ದಾದ ನಂತರ ನಮ್ಮ ಶೌಚಕ್ರಿಯೆಗಳನ್ನೆಲ್ಲ ಮುಗಿಸ್ಕೊಂಡು ಏನು ಮಾಡಬೇಕು, ದಂತಧಾವನ ಅಂತ ಹೇಳ್ತಾರೆ. ಅಂದರೆ ಹಲ್ಲುಜ್ಜ. ಈ ದಂತಧಾವನ ಇದನ್ನ ಅಥವಾ ದಂತ ಭರ್ಜನ ಅಂತ ಹೇಳ್ತಾರೆ. ಹೇಗೆ ಮಾಡಬೇಕು ಅಂದರೆ ಕೆಲವು ಔಷಧೀಯ ಸಸ್ಯಗಳ ಕಡ್ಡಿಗಳು, ಕಷಾಯ ರಸ ಅಂದರೆ ಒಗಚಿರೋ ಅಂಥದ್ದು, ಮತ್ತು ಕಹಿ ಇರೋವಂಥದ್ದು ಮತ್ತು ಖಾರ ಇರುವಂತಹ ಔಷಧೀಯ ಸಸ್ಯಗಳನ್ನು ಕಡ್ಡಿಯಿಂದ ಹಲ್ಲನ್ನು ಉಜ್ಜಬೇಕು. ಆ್ಯಕ್ಚುಲಿ ಅದನ್ನು ಕಚ್ಚಬೇಕು ಅಂತ ಇರೋದು, ದಂತ ಭರ್ಜನ ಅಂತ ಹೇಳ್ತಾರೆ. ಅಂದರೆ ಚೆನ್ನಾಗಿ ಒಸಡಲ್ಲಿ ಉಜ್ಜಿ ಆ ನಂತರ ಹಲ್ಲಿನ ಸಂಧಿಗಳಲ್ಲಿರೋ ಕೊಳೆನೆಲ್ಲ, ಕೊಳೆ, ಕೀವು ಮತ್ತು ಏನಾದರೂ ಕೆಟ್ಟ ರಕ್ತ ಇದ್ದರೆ ಅದನ್ನೆಲ್ಲ ತೆಗಿಬೇಕು. ಅದಾದ ನಂತರ ನಾಲ್ಗೆ ಇದನ್ನೆಲ್ಲ ಚೆನ್ನಾಗಿ ಉಜ್ಜಬೇಕು. ಇದನ್ನೆಲ್ಲ ನಾವು ಎಲ್ಲಿ ಹುಡುಕೊಂಡು ಹೋಗೋಕ್ಕಾಗತ್ತೆ ಅಂತ ನೀವು ಕೇಳ್ಬೋದು. ಅಂಥವ್ರು ಏನು ಮಾಡ್ಬೋದು ಅಂದರೆ ಮನೇಲೇ ನೀವು ಹಲ್ಲುಜ್ಜಕ್ಕೆ ಒಂದು ಪುಡಿಯನ್ನು ಮಾಡಿಟ್ಕೋಬೋದು. ಈಗ ಕಹಿ ಇರೋವಂಥದ್ದು ನಿಮ್ಮ ಸುತ್ತಲೂ ಮುತ್ತಲು ಏನು ಸಿಗುತ್ತೆ? ಬೇವಿನ ಎಲೆ ಅಥವಾ ಬೇವಿನ ಕಡ್ಡಿ, ಎಕ್ಕದ ಕಡ್ಡಿ, ಮತ್ತು ಮಾವಿನ ಎಲೆ, ಮತ್ತು ಮನೆಯಲ್ಲೇ ನೀವು ದಾಳಿಂಬೆ ತಿಂದಿರ್ತೀರ, ಅದ್ರ ಸಿಪ್ಪೆನೆಲ್ಲ ಒಣಗಿಸಿಟ್ಕೊಳ್ಳಿ. ದಾಳಿಂಬೆ ಸಿಪ್ಪೆ ಮತ್ತು ಖಾರ ಇರೋವಂಥದ್ದು ಏನೇನು ಸಿಗುತ್ತೆ ಮನೇಲಿ, ಒಣಶುಂಠಿ, ಮೆಣಸು, ಇದನ್ನೆಲ್ಲನೂ ಸೇರಿಸಿ ಪುಡಿ ಮಾಡಿ ಅದನ್ನು ಜರಡಿ ಹಿಡಿದು ಇಟ್ಕೋಬೋದು. ಇದರಿಂದ ನಿಮ್ಮ ಒಸಡುಗಳನ್ನ ಚೆನ್ನಾಗಿ ಉಜ್ಬೋದು. ಇದರಿಂದ ಏನೇನು ಉಪಯೋಗ ಆಗುತ್ತೆ? ಹಲ್ಲುಗಳು ಬಹಳ ವರ್ಷ ಕಾಲ ಹುಳುಕಾಗದೆ ಗಟ್ಟಿಯಾಗಿ ಇರುತ್ತೆ. ಒಸಡಿನ ತೊಂದರೆಗಳು ಸಹ ಬರೋದಿಲ್ಲ. ಒಸಡಿನ ತೊಂದರೆ ಬಂತು ಅಂದರೆ ಅದ್ರ ನೆಕ್ಸ್ಟು ಹಲ್ಲಿನ ತೊಂದರೆ ಬರುತ್ತೆ. ಇದು ಮಾಡೋದ್ರಿಂದ ಹಲ್ಲು ಮತ್ತು ಒಸಡುಗಳು ತುಂಬ ವರ್ಷ ಕಾಲ ಚೆನ್ನಾಗಿರುತ್ತೆ. ಹಲ್ಲುಜ್ಜಿದ ನಂತರ ಗಂಡೂಷ ಮಾಡಬೇಕು ಅಂತ ಹೇಳ್ತಾರೆ. ಗಂಡೂಷ ಅಂದರೆ ನಿಮ್ಮ ಹತ್ರ ಇರೋ ಯಾವ್ದಾದ್ರು, ನಿಮ್ಮ ಮನೇಲಿರೋ ಯಾವುದಾದ್ರೂ ಎಣ್ಣೆ ಆಗ್ಬೋದು, ಎಳ್ಳೆಣ್ಣೆ ಆಗ್ಬೋದು, ಕಡಲೆಕಾಯಿ ಎಣ್ಣೆ ಆಗ್ಬೋದು, ಅಥವಾ ಕೊಬ್ಬರಿ ಎಣ್ಣೆ ಆಗ್ಬೋದು. ಇದನ್ನ 1 ಅಥವಾ 2 ಚಮಚ ಬಾಯಲ್ಲಿ ಇಟ್ಕೊಂಡು ಚೆನ್ನಾಗಿ ಅದು ನೀರ್ ಥರ ಆಗೋವರೆಗೂ ಬಾಯಲ್ಲಿ ಮುಕ್ಕುಳಿಸೋದು. ಇದನ್ನ ಈಗೆಲ್ಲ ನೀವು ಕೇಳಿರ್ಬೋದು ಆಯಿಲ್ ಪುಲ್ಲಿಂಗ್ ಅಂತ. ಇದನ್ನ ಸಾವಿರಾರು ವರ್ಷ ಹಿಂದೆನೆ ಆಯುರ್ವೇದದಲ್ಲಿ ಹೇಳಿದ್ದಾರೆ ಗಂಡೂಷ ಅಂತ. ಇದನ್ನ ಮಾಡಿ ಆ ಎಣ್ಣೆ ನೀರ್ ಥರ ಆದಾಗ ಅದನ್ನ ಉಗಿದ್ಬಿಡ್ಬೇಕು. ಇದರಿಂದ ಏನು ಉಪಯೋಗ ಆಗುತ್ತೆ ಅಂತಂದ್ರೆ ಪುನಃ ನಿಮ್ಮ ಹಲ್ಲು, ಒಸಡು ಇದೆಲ್ಲ ತುಂಬ ಕಾಲದವರೆಗೂ ಚೆನ್ನಾಗಿರುತ್ತೆ. ಮತ್ತೆ ಗಂಟಲು, ಕಿವಿ, ಇದಕ್ಕೆ ಕಣ್ಣು ಸಂಬಂಧಪಟ್ಟಿದ್ದು ರೋಗ ತೊಂದರೆಗಳೇನಾರಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಇದಾದ್ಮೇಲೆ ನಸ್ಯ ಮಾಡ್ಕೋಬೇಕು ಅಂತ ಹೇಳ್ತಾರೆ. ನಸ್ಯ ಅಂದ್ರೆ ಮೂಗಿಗೆ ಒಂದೆರಡು ತೊಟ್ಟು ಎಣ್ಣೆಯನ್ನ ಹಾಕ್ಕೊಳ್ಳೋದು. ಅಣುತೈಲ ಅಂತ ಸಿಗುತ್ತೆ ಆಯುರ್ವೇದ ಅಂಗಡಿಗಳಲ್ಲಿ, ಅದನ್ನು ಹಾಕ್ಕೋಬೋದು. ಅದಿಲ್ಲ ಅಂದ್ರೆ ಮನೇಲೆ ಕೊಬ್ಬರಿ ಎಣ್ಣೆ, ತುಪ್ಪ ಅಥವಾ ಎಳ್ಳೆಣ್ಣೆ, ಇದನ್ನ ಯಾವ್ದನ್ನಾದ್ರೂ 2 ಅಥವಾ ಒಂದು 4 ಹನಿ ನಿಮ್ಮ ಎರಡು ಮೂಗಿನ ಹೊಳ್ಳೆಗಳಿಗೆ ಹಾಕ್ಕೊಳ್ಳೋದು. ಇದು ಹಾಕೊಂಡು ಒಂದು 5-10 ಸೆಕೆಂಡಲ್ಲದು ಗಂಟ್ಲಿಗೆ ಬರುತ್ತೆ. ಆ ನಂತರ ಅದನ್ನ ಉಗಿದ್ಬಿಡೋದು. ಈ ನಸ್ಯ ಮಾಡೋದ್ರಿಂದ ಬಹಳಷ್ಟು ಪ್ರಯೋಜನಗಳಿದೆ. ಇದರಿಂದಲೂ ಸಹ ನಿಮ್ಮ ಗಂಟಲಲ್ಲಿ, ಕಿವಿ, ಕಣ್ಣು ಇದ್ರದ್ದೆಲ್ಲ ಆರೋಗ್ಯ ಚೆನ್ನಾಗಿರುತ್ತೆ. ಈ ಧೂಳಲ್ಲಿ ಓಡಾಡ್ಕೊಂಡ್ ಬಂದಿರೋದ್ರಿಂದ ನಿಮ್ಗೆ ಎಷ್ಟೋ ಸತಿ ಸುಸ್ತಾಗಿರುತ್ತೆ, ಕೆಲವು ಸತಿ ಸೈನಸ್ ಆಗುತ್ತೆ. ಇವೆಲ್ಲಾನು ನಸ್ಯ ಮಾಡೋದ್ರಿಂದ ಕ್ಲಿಯರ್ ಆಗುತ್ತೆ. ಮತ್ತೆ ತಲೆನೋವು, ನಿಮ್ಗೆ ತಲೆನೋವಿನ ತೊಂದರೆ ಇದ್ರೂ ಕೂಡ ನಸ್ಯೆಯಿಂದ ನಿವಾರಣೆ ಆಗುತ್ತೆ. ಇದಲ್ಲದೆ ಮತ್ತೆ ಕೂದಲು, ಈಗ ಎಲ್ಲಾರ್ಗು ಕೂದಲಿನ ಸಮಸ್ಯೆ ಅಲ್ವಾ, ಎಲ್ಲಾರ್ಗೂ ಆಸೆ ಅಂದ್ರೆ ಕೂದಲು ಚೆನ್ನಾಗಿರ್ಬೇಕು, ತಲೆಯಲ್ಲಿ ಡ್ಯಾಂಡ್ರಫ್ ಇರಬಾರ್ದು, ಕೂದಲು ಸೊಂಪಾಗಿ ಬೆಳಿಬೇಕು ಅಂತ. ನಸ್ಯ ಮಾಡೋದ್ರಿಂದ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಈ ನಸ್ಯ ಮಾಡಿದ ನಂತರ ವ್ಯಾಯಾಮ ಮಾಡಬೇಕು. ವ್ಯಾಯಾಮ ಏನ್ ಮಾಡ್ಬೇಕು? ಈಗೆಲ್ಲ ಜಿಮ್ಗೆ ಹೋಗೋದು ಸಾಮಾನ್ಯ ಆಗ್ಬಿಟ್ಟಿದೆ. ಆಯುರ್ವೇದ ಹಳೆ ಕಾಲದಲ್ಲಿ ಯಾವ ಥರದ್ ಬೇಕಾದ್ರೂ ವ್ಯಾಯಾಮ ಮಾಡ್ಬೋದಿತ್ತು. ದೇಹಕ್ಕೆ ಶ್ರಮ ಮಾಡುವಂತಹ ಚಟುವಟಿಕೆಗಳೇನಿದೆ ಅದೆಲ್ಲನೂ ವ್ಯಾಯಾಮನೇ. ವಾಕ್ ಮಾಡೋದಾಗ್ಬೋದು, ಈಜೊಡಿಯೋದಾಗ್ಬೋದು, ಕುಸ್ತಿ ಮಾಡ್ಬೋದು. ಹಿಂದೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಚರಕಾಚಾರ್ಯರು, ಬಾವಿ ತೋಡೋದು, ಕತ್ತಿ ವರಸೆ ಮಾಡೋದು, ಕುದುರೆ ಸವಾರಿ ಮಾಡೋದು, ಇದೆಲ್ಲ ವ್ಯಾಯಾಮಕ್ಕೇನೆ ಬರುತ್ತೆ. ವ್ಯಾಯಾಮನ ಅವ್ರವ್ರ ದೇಹ ಶಕ್ತಿಗೆ ಅನುಸಾರವಾಗಿ ಮಾಡ್ಬೇಕು. ಹೇಗೆ ನಮ್ಗೆ ಇಷ್ಟು ವ್ಯಾಯಾಮ ಸಾಕು ಅಂತ ನಾವು ಹೇಗೆ ನಿರ್ಧಾರ ಮಾಡೋದು? ಅದಕ್ಕೆ ಸಹ ಒಂದು ಒಳ್ಳೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ನೀವು ವ್ಯಾಯಾಮ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಿಮ್ಮ ಹಣೆ ಮೇಲೆ ಬೆವರು ಬಂತು ಅಂದ್ರೆ ಅದು ನಿಮ್ಮ ದೇಹಕ್ಕೆ ಸಾಕಷ್ಟು ವ್ಯಾಯಾಮ ಅಂತ ಹೇಳಿ. ಸೊ ಬೆವರು ಬಂದ ತಕ್ಷಣ ನಿಲ್ಲಿಸ್ಬಿಡ್ಬೇಕು. ಅಷ್ಟು ವ್ಯಾಯಾಮ ನಿಮ್ಗೆ ಸಾಕು. ವ್ಯಾಯಾಮ ಮಾಡೋದ್ರಿಂದ ನಿಮ್ಮ ಶರೀರದ ಟೋನ್ ಅಂದ್ರೆ ದೃಢತೆ ಚೆನ್ನಾಗಾಗುತ್ತೆ, ರಕ್ತ ಸಂಚಾರ ಚೆನ್ನಾಗಾಗುತ್ತೆ, ಸೌಂದರ್ಯ ಫುಲ್ಲು ಒಂಥರ ಇಡೀ ದೇಹದ ಸೌಂದರ್ಯ ಒಂಥರ ನಿಮ್ಗೆ ಇಂಪ್ರೂವ್ ಆಗುತ್ತೆ. ಇದೆಲ್ಲ ವ್ಯಾಯಾಮದ ಉಪಯೋಗಗಳು. ಇದಾದ ನಂತರ ಉದ್ವರ್ತನ ಅಂತ ಹೇಳ್ತೀವಿ, ಸ್ನಾನ ಮತ್ತು ಉದ್ವರ್ತನ. ಉದ್ವರ್ತನ ಅಂದ್ರೆ ಯಾವ್ದಾದ್ರೂ ಸ್ವಲ್ಪ ಹೀಗೆ ಕಷಾಯ ಮತ್ತೆ ಒಗ್ರಿರುವಂತಹ ಯಾವ್ದಾದ್ರೂ ಪುಡಿಗಳಿಂದ, ಕಡಲೆ ಹಿಟ್ಟಾಗ್ಬೋದು, ಹೆಸರು ಹಿಟ್ಟಾಗ್ಬೋದು, ಅದಕ್ಕೆ ಸ್ವಲ್ಪ ಬೇಕಿದ್ರೆ ತ್ರಿಫಲ ಚೂರ್ಣ, ಲಾವಂಚ, ಚಂದನ ಇದನ್ನೆಲ್ಲ ಸೇರಿಸ್ಕೋಬೋದು. ಅಥವಾ ಅದಕ್ಕೆ ಸ್ವಲ್ಪ ನಿಂಬೆ ಸಿಪ್ಪೆ, ಕಿತ್ಲೆ ಸಿಪ್ಪೆ ಮತ್ತೆ ನಿಂಬ ಅಂದ್ರೆ ಬೇವು, ಬೇವಿನ ಎಲೆ ಇದೆಲ್ಲ ಸೇರಿಸಿ ನೀವು ಪೌಡ್ರ್ ಮಾಡಿ ಇಟ್ಕೋಬೋದು. ಈ ಪೌಡ್ರಿಂದ ಚೆನ್ನಾಗಿ ದೇಹನ ತಿಕ್ಕಿ ಸ್ನಾನ ಮಾಡ್ಬೇಕು. ಇದನ್ನ ಉದ್ವರ್ತನ ಅಂತ ಹೇಳ್ತೀವಿ. ಸೊ ಉದ್ವರ್ತನ ಮಾಡೋದ್ರಿಂದ ಸಹ ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಚೆನ್ನಾಗಾಗುತ್ತೆ, ದೇಹದಲ್ಲಿರೋ ಹೆಚ್ಚಿನ ಕೊಬ್ಬು ಕರಗತ್ತೆ. ಇತ್ತೀಚೆಗೆ ಏನ್ ಹೇಳ್ತಾರೆ ಸಂಶೋಧನೆಗಳು ಏನ್ ಹೇಳುತ್ತೆ ಅಂದ್ರೆ, ಉದ್ವರ್ತನ ಮಾಡೋದ್ರಿಂದ ರಕ್ತದಲ್ಲಿರೋ ಸಕ್ಕರೆಯ ಅಂಶ ಸಹ ಕಡಿಮೆ ಆಗುತ್ತೆ. ಮಧುಮೇಹಗಳಿಗೆ ಉದ್ವರ್ತನ ಮಾಡೋದ್ರಿಂದ ಸಕ್ಕರೆ ಅಂಶ ಕೂಡ ಇಳಿಯುತ್ತೆ. ಇದೆಲ್ಲ ಶರೀರಕ್ಕೆ ಸಂಬಂಧಪಟ್ಟಿದ್ದ ದಿನಚರಿಗಳಾಯ್ತು. ಇದಾದ ನಂತರ ಆಹಾರ ಹೇಳ್ತಾರೆ. ಆಹಾರ ಹೇಗಿರ್ಬೇಕು? ನಮ್ಮ ಆಹಾರ ಶರೀರಕ್ಕೆ ಹಿತವಾಗಿ ಮಿತವಾಗಿ ಇರ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಾರ್ಗೂ ಒಂದೇ ತರದ ಆಹಾರವನ್ನ ಹೇಳೋದಿಲ್ಲ. ನಿಮ್ ನಿಮ್ ಶರೀರ, ನಿಮ್ ನಿಮ್ಮ ಪ್ರಕೃತಿ ನೋಡ್ಕೊಂಡು ಆಹಾರದ ಪ್ರಮಾಣನ ನೀವು ನಿರ್ಧಾರ ಮಾಡಿ ಅಂತ ಹೇಳ್ತಾರೆ. ಸೊ ನಿಮ್ಮ ಪ್ರಕೃತಿಗೆ ಬೇಕಿರೋ ಥರ ಆಹಾರವನ್ನ ತಯಾರು ಮಾಡ್ಕೊಂಡು ಮನೆಯಲ್ಲಿ ಅದನ್ನ ಮೊಟ್ಟ ಮೊದಲಿಗೆ ನಿಮ್ಮ ಮನೆಯಲ್ಲಿರುವಂತಹ ಸಾಕಿರುವಂತಹ ಪ್ರಾಣಿಗಳಿಗೆ, ಪಶುಗಳಿಗೆ, ಇರುವೆಗಳಿಗೆ ಸಹ ಹೇಳ್ತಾರೆ, ಅದಕ್ಕೂ ಕೂಡ ಆಹಾರ ಹಾಕ್ಬೇಕು ಅಂತ. ಅದಾದ ನಂತರ ಬಂದು ಮನೇಲಿರೋ ಚಿಕ್ಕ ಮಕ್ಳಿಗೆ ಇವ್ರಿಗೆಲ್ಲ ಬಡಿಸಿ ನಂತರ ಬಂದು ಬಳಗದವ್ರ ಜೊತೆ ಕೂತ್ಕೊಂಡು ಸಂತೋಷವಾಗಿ ನಿಮ್ಮ ಅವತ್ತಿನ ಭೋಜನವನ್ನ ಮಾಡ್ಬೇಕು ಅಂತ ಆಯುರ್ವೇದ ಹೇಳುತ್ತೆ.